ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೋಗ್ಬಿಡತ್ತಪ್ಪ ಅಂತ.
ಸತ್ಸಂಗ ಮಾಡು.
ಅಳಂಗಿಲ್ಲ ಇದು.
ನಾ ಮಂಜುನಾಥ್ ಅಂತ, ಇವು ಮಂಜುನಾಥ್ ಅಂತ. ರೈತರಿಗೆ ಭಾರಿ ಅನ್ಯಾಯ ಬಿಡತ್ತೆ. ಮಳೆ ಹೊಡೆದು ಎಲ್ಲ ಕೊಳೆ ರೋಗ ಬಿದ್ದುಬಿಡತ್ತೆ. ಈ ಎಕರೆಗೆ ಎಷ್ಟಪ್ಪ ಒಂದು 50,000ದಿಂದ ಬರ್ತದೆ ಖರ್ಚು, ಗೊಬ್ಬರ ಬೀಜ ಎಲ್ಲ ಅನ್ನೋ ಒಟ್ಟಕ್ಕೆ ಲಾಸ್ ಆಗೈತಿ. ಏನು ಪರಿಹಾರ ನೋಡಿ ಸರ್ಕಾರ ಕ್ರಮ ತಗೋಬೇಕು, ಅಧಿಕಾರಿ.
ಸರ್ಕಾರ ಕ್ರಮ ಸಂಬಂಧಪಟ್ಟ ಅಧಿಕಾರಿಗಳು.
ಈಗ ಸುಮಾರು 15 ದಿವಸದಿಂದ ನಿರಂತರ ಮಳೆಯಿಂದಾಗಿ ನಮ್ಮೂರಲ್ಲಿ ಹೇರಳವಾಗಿ ಈರುಳ್ಳಿ ಬೆಳೀತಾ ಇದ್ವಿ. ತುಂಬಾ ನಷ್ಟ ಆಗ್ಬಿಟ್ಟಿದೆ. ಈಗ 15 ದಿವಸ ಆಯ್ತು. ಈ ಸೊಳೆಯಿಂದ ಕೊಳೆ ರೋಗ, ಇನ್ನು ಅನೇಕ ರೋಗಗಳು ಬಂದ್ಬಿಟ್ಟು ಎಲ್ಲ ಬಹಳ ತೊಂದರೆ ಆಗ್ಬಿಟ್ಟಿದೆ ರೈತರಿಗೆ. 50,000 ರಿಂದ 60,000 ಖರ್ಚು ಮಾಡಿ ಬೆಳೆದಿದ್ದೀವಿ, ಇಷ್ಟಕ್ಕಂದು ಲಾಸ್ ಆಗೈತಿ. ಸರ್ಕಾರ ಇದಕ್ಕೆ ಸೂಕ್ತವಾದ ಪರಿಹಾರ ಕೊಡಲೇಬೇಕು. ಹಿಂಗಾದ್ರೆ ಈರುಳ್ಳಿ ಬೆಳೆಗಾರರು ಬಹಳ ತೊಂದರೆಗೀಡಾಗ್ಬಿಟ್ಟಿದ್ದಾರೆ ನಮ್ಮೂರಲ್ಲಿ. ಏನಾದರೂ ಮಾಡಿ ಸರ್ಕಾರ ಅತಿ ಬೇಗನೆ ಈ ಮಂಜೂರು ಮಾಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಇವತ್ತು ಉತ್ತಂಗಿ ಗ್ರಾಮ ಆಗಿರ್ಬೋದು, ತಳಕಲ್ಲು, ಹಗರಿಬೊಮ್ಮನಹಳ್ಳಿ ತಾಲೂಕಿನ ಬನ್ನಿಗೋಳ ಗ್ರಾಮದಲ್ಲಿ ಕೆಲವೊಂದು ಬೀಜದ ಕಂಪನಿಗಳು ಕಳಪೆ ಬಂದಿವೆ. ಅದಕ್ಕೆ ರಾಜ್ಯ ಸರ್ಕಾರ ತಕ್ಷಣವೇ ಅವನ್ನು ಗುರುತಿಸಿ ಲೈಸೆನ್ಸನ್ನು ರದ್ದುಗೊಳಿಸಬೇಕು ಮತ್ತು ಸರ್ಕಾರಕ್ಕೆ ರೈತರಿಗೆ ಸೂಕ್ತವಾದ ಪರಿಹಾರ ಕೊಡಿಸ್ಬೇಕು ಅಂತಂದು ಈ ಮೂಲಕ ನಾನು ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ತದನಂತರ ದಿನದಿಂದ ದಿನಕ್ಕೆ ಈರುಳ್ಳಿ ಕುಸಿತಾ ಇದೆ. ಇವತ್ತು ರಾಜ್ಯ ಸರ್ಕಾರದವರು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಖರೀದಿ ಕೇಂದ್ರ ಮಾಡಿ ಕನಿಷ್ಠ 4,000 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿ ಖರೀದಿ ಕೇಂದ್ರ ಮಾಡಬೇಕಂತಂದು ಈ ಮೂಲಕ ನಾವು ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನೋಡಿ, ನಾವು ಒಂದು ಎಕರೆಗೆ 50ರಿಂದ 60, 70 ಅವ್ರವ್ರ ಇದ್ರ ಮೇಲೆ 1 ಲಕ್ಷದವರೆಗೆ ಒಂದು ಎಕರೆ ಖರ್ಚು ಮಾಡಿ ಈರುಳ್ಳಿ ಬೆಳೆದಿದ್ದೀವಿ. ಈ ನಿರಂತರವಾಗಿ 15ರಿಂದ 20 ದಿವಸ ನಿರಂತರವಾಗಿ ಮಳೆ ಬಂದೆಲ್ಲ ಕೊಳೆತು ಹೋಗ್ಬಿಟ್ಟತಿ. ಆದ್ರೂ ಸರ್ಕಾರ ನಮ್ಮ ರೈತರ ಕಡೆ ಒಂಚೂರು ಕಣ್ ತೆಗೆದು ನೋಡ್ತಾ ಇಲ್ಲ. ಆದ್ರೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ತೋಟಗಾರಿಕೆ ಇಲಾಖೆಯವರಾಗಿರ್ಬೋದು, ಕೃಷಿ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಈ ಕಡೆ ಒಂದು ಸ್ವಲ್ಪ ಗಮನ ಕೊಟ್ಟು ರೈತರಿಗೆ ಒಂದ್ ಎಕರೆಗೆ 50ರಿಂದ 60 ಸಾವಿರ ರೂಪಾಯಿ ಪರಿಹಾರ ಕೊಡ್ಬೇಕಂತಂದೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ, ಆಗ್ರಹ ಮಾಡ್ತಾ ಇದ್ದೇವೆ. ಆದ್ರೂ ಕೂಡ ಸರ್ಕಾರ ಇಷ್ಟೆಲ್ಲ ಲಾಸ್ ಆದ್ರೂ ಕೂಡ ಯಾವ ಕಣ್ ತೆರೆದು ನೋಡ್ತಾ ಇಲ್ಲ. ಸರ್ಕಾರ ಈ ಕಡೆ ರೈತರ ಕಡೆ ಒಂದ್ ಸ್ವಲ್ಪ ಕಣ್ ತೆರೆದು ನೋಡಿ ಎಲ್ಲ ಒಂದ್ ಸ್ವಲ್ಪ ಒಂದು 50ರಿಂದ 60 ಸಾವಿರ ರೂಪಾಯಿ ಒಂದ್ ಎಕರೆ ಪರಿಹಾರ ಕೊಡ್ಲೇಬೇಕು. ಸಂಪೂರ್ಣವಾಗಿ ನಾಶ ಆಗಿ ಹೋಗ್ಬಿಟ್ಟತಿ, ಎಲ್ಲ ಕೊಳೆತು ಹೋಗ್ಬಿಟ್ಟತಿ. ಈಗ 15ರಿಂದ 20 ದಿವಸ ನಿರಂತರ ಮಳೆ. ಸುಮಾರು ಅಂದ್ರೆ ನಮ್ಮ ಗ್ರಾಮದೊಳಗ ಇಡೀ ರಾಜ್ಯದಲ್ಲಿ ಐದನೇ ಗ್ರಾಮ ಪಂಚಾಯತಿ ಅತಿ ಹೆಚ್ಚು ಮಳೆ ಆಗಿರೋ ಕಾರಣದಿಂದ ಪೂರ್ತಿ ಸಂಪೂರ್ಣವಾಗಿ ನಾಶ ಆಗಿ ಹೋಗ್ಬಿಡತ್ತೆ. ನೋಡ್ರಿ, ಈ ಇದ್ರ ಇರ್ತಕ್ಕಂಥ ಇವರು ತೋಟಗಾರಿಕೆ ಇಲಾಖೆಯವರಾಗಿರ್ಬೋದು, ಕೃಷಿ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಈ ಕಡೆ ಒಂಚೂರು ಗಮನ ಹರಿಸಿ ಎಕರೆಗೆ 50ರಿಂದ 60 ಸಾವಿರ ರೂಪಾಯಿ ಪರಿಹಾರ ಕೊಡಲೇಬೇಕು. ಇಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡೇ ಮಾಡ್ತೀವಿ. ನಮಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.